ಮಾಡ್ಕೋತಾ ನೀವು ಹೇಳಿದಿರಂತ ಹೇಳ್ತಾ ಇರೋದಲ್ವಾ? ಸಮರ್ಥನೆ ನೀವ್ ಹೇಳಿದ್ಕೆ, ನಿಮ್ ಹೇಳಿಕೆಗೆ ನಾನು ಯಾಕೆ ಸಮರ್ಥನೆ ಮಾಡ್ಕೊಳಕ? ನಾನು ಹೇಳ್ಬೋದು ಅಷ್ಟೇ.
ನಮ್ಮನ್ನಲ್ಲ ಸರ್, ನೀವು ನಮ್ಮನ್ನ ಸಮರ್ಥನೆ.
ನಾನು ಏನ್ ನಾನು ಕೂಡ ಈಗ ನೀವೇನ್ ಹೇಳಿದ್ರಲ್ಲ ಅದು ಪ್ರಸ್ತಾಪ ಮಾಡಿರ್ತೀವಿ ಅಷ್ಟೇ. ಅದ್ ನಾನೇ ಸಮರ್ಥನೆ ಮಾಡ್ಕೊಂಡಿದೀವಿ ಅಂತ ಎಲ್ಲಿ?
ಯಾಕಂದ್ರೆ ಅವತ್ತೇ ನೀವು ಸರ್ ಖಾಸಗಿ ಇದ್ರಲ್ಲಿ ಮಾಡಿಸಿದಾಗ ಹತ್ರ ಇಲ್ಲ ಅಂತ ಹೇಳಿದ್ರಲ್ಲ ಸರ್.
ಹೌದು, ನಾನು ಈಗಲೂ ಹೇಳ್ತಾ ಇದ್ದೀನಲ್ಲ, ಇವತ್ತು ಇವತ್ತಿನ ಖಾಸಗಿ ರಿಪೋರ್ಟ್ ಏನಿದೆ, ಅದು ಯಾವ್ದೋ ಸಂವಾದ್ ಫೌಂಡೇಶನ್ ಮಾಡಿದ್ದಾರೆ, ಹೈ ಪ್ರಾಬಬಿಲಿಟಿ ಅಲ್ಲಿ ಈ ಸಂವಾದ ಫೌಂಡೇಶನ್ ಮಾಡೋದ್ರಲ್ಲಿ ಎಫ್ ಎಸ್ ಎಲ್ ರಿಪೋರ್ಟ್ ನಲ್ಲಿ ಇದೆಯಾ ಹೇಳಿದ್ದಾರೆ ಅಂತ ಇದೆಯಾ? ನೀವೇ ಹೇಳಿ ದಯವಿಟ್ಟು. ಅದು ಸರಿಯಾಗಿ ನೀವು ಓದ್ಬಿಟ್ಟು ಹೇಳಿ. ಇವನ್ ಆ ಸಂವಾದ ಫೌಂಡೇಶನ್ ರಿಪೋರ್ಟ್ ನಲ್ಲೂ ಕೂಡ ಖಚಿತವಾಗಿ ಇದೆ ಅಂತ ಹೇಳಿಲ್ಲ. ಅದೇ ನಾನು ಪುನರುಚ್ಚರಿಸ್ತಾ ಇರೋದು. ನಾನು ನನ್ನ ಖಾಸಗಿ ರಿಪೋರ್ಟ್ ಅಂತ, ನನ್ನ ಸರ್ಕಾರಿ ರಿಪೋರ್ಟ್ ಅಂತ ನಾನು ನಿಮ್ ಮುಂದೆ ಪ್ರದರ್ಶನ ಮಾಡಿಬಿಟ್ಟು ಅವ್ರಿಗೆ ಬಿಡುಗಡೆ ಮಾಡು ಅಂತ ಹೇಳಕ್ಕಾಗುತ್ತಾ?
ಸರ್ ಅಲ್ಲ, ಇಲ್ಲ ನೋ ಸರ್, ಹಾಗಾದ್ರೆ ಎರಡೆರಡು ರೀತಿಯ ರಿಪೋರ್ಟ್ ಬಂತು ಸರ್. ಯಾಕಂದ್ರೆ ಸುರ್ಜೇವಾಲ ಅವರು ಕೂಡ ಅದನ್ನೇ ಮಾಡಿದ್ರು, ಆ ರೀತಿ ಇಲ್ವೇ ಇಲ್ಲ ಅಂತ ಸುರ್ಜೇವಾಲ ಟ್ವೀಟ್ ಮಾಡ್ತಾರೆ ಸರ್.
ನೋಡಿ, ಸುರ್ಜೇವಾಲ ಅವ್ರು ಏನ್ ಹೇಳಿದಾರೆ ನನ್ಗೆ ಗೊತ್ತಿಲ್ಲ, ಟು ಬಿ ಆನೆಸ್ಟ್. ಇಲ್ಲ ಇಲ್ಲ, ಒಂದ್ ನಿಮಿಷ, ನಾನು ಹೇಳ್ತಾ ಇರೋದು ಸಿ, ನಾನು ಅವತ್ ಡೇ ಒನ್ ಇಂದ ಹೇಳ್ತಾ ಇರೋದು ಸರ್ಕಾರದ ಅಧಿಕೃತ ರಿಪೋರ್ಟ್ ಅಂತಿಮ, ಸಿಂಪಲ್ ಆಸ್ that.
ಅವ್ರು ಹೇಳೋದು ಅದ್ರ ಆ ರೀತಿ ಇಲ್ವೇ ಇಲ್ಲ ಅಂತ
ಇದರಲ್ಲಿ ಯಾವುದೇ ಗೊಂದಲ ನನಗಿಲ್ಲ, ನಮ್ಮ ಪಕ್ಷಕ್ಕಿಲ್ಲ, ಸರ್ಕಾರಕ್ಕಿಲ್ಲ. ಸರ್ಕಾರದ ಎಫ್ ಎಸ್ ಎಲ್ ರಿಪೋರ್ಟ್ ನಾನು ನೋಡಿಲ್ಲ. ಆದ್ರೆ ಖಾಸಗಿ ರಿಪೋರ್ಟ್ ಅನ್ನ, ಇನ್ಕನ್ಕ್ಲೂಸಿವ್ ರಿಪೋರ್ಟ್ ಅನ್ನ ಕನ್ಕ್ಲೂಸಿವ್ ಮಾಡಕ್ಕೆ ದಯವಿಟ್ಟು ಬಿಜೆಪಿಯವರು ಪ್ರಯತ್ನ ಏನ್ ನಡೆಸಿದ್ದಾರೆ ಅದು ಸರಿ ಇಲ್ಲ ಅಂತ ಹೇಳ್ತಾ ಇರೋದು.
ಸರ್. ಇಡೀ ಪಕ್ಷ ಮತ್ತೆ ಸರ್ಕಾರ ಅದನ್ನ ಡಿಫೆಂಡ್ ಮಾಡ್ಕೋತು ಸರ್ ಸ್ಟಾರ್ಟಿಂಗ್ ಎಸ್ ಸರ್.
ಯಾರಿಗೆ ಸರ್ಕಾರ?
ಅಂದ್ರೆ ಆತರ ಘೋಷಣೆಯೇ ಕೂಗಿಲ್ಲ, ಖಾಸಗಿ ಇದ್ರಲ್ಲಿ ಬಂದಿಲ್ಲ.
ನೋ ನೋ ನೀವು ನೀವು ಇಲ್ಲಿದ್ರೆ ಹೇಳ್ಬಿಡಿ ಸರ್, ಏನ್ ಕೇಳ್ಬೇಕಂತ ಬಯಸ್ತಿದ್ರೆ ಹೇಳ್ಬಿಡಿ, ಅದೇ ಹೇಳ್ಬಿಡ್ತೀನಿ.
ಅಲ್ಲ, ನಾನು ಏನು ನಿಮ್ಗೆ ನಾನು ನಿಮ್ಮಿಂದ ಏನು ಕೇಳ್ಬೇಕಾಗಿಲ್ಲ.
ಇಲ್ಲ ಇಲ್ಲ, ಅದಕ್ಕೆ ಹೇಳ್ತಾ ಇರೋದು from day one what I been saying, ಇದು ವೈಜ್ಞಾನಿಕವಾಗಿ ಸಂಶೋಧನೆ ಆಗಬೇಕು, ಪರಿಷ್ಕರಣೆ ಆಗಬೇಕು, ಮತ್ತೆ ಪಬ್ಲಿಕ್ ಕರೆಕ್ಟ್ ಮಾಹಿತಿ ಕೊಡಬೇಕು.
ಅವತ್ತಿನ ನಡೆ ಅವತ್ತಿಂದ.
ಯಾಕಂದ್ರೆ ಸೆನ್ಸಿಟಿವ್ ಮ್ಯಾಟರ್ ಇದೆ ಅಂತಾನೆ ನಾನು ಹೇಳ್ತಾ ಇರೋದು ಡೇ ಒನ್ ಇಂದಾನು. ಈಗಲೂ ಅದಕ್ಕೆ ಬದ್ಧನಾಗಿದ್ದೇನೆ. ನಾಳೆ ಸರ್ಕಾರದ ಎಫ್ ಎಸ್ ಎಲ್ ರಿಪೋರ್ಟ್ ಬರಲಿ, ಏನ ಏನಿದೆ ಅಂತ ನಾನು ಹೇಗೆ ತೀರ್ಮಾನ ಕೊಡಕ್ಕಾಗ್ತದೆ ಎಫ್ ಎಸ್ ಎಲ್ ಅವರ ಪರವಾಗಿ? Thank you.
ಯಾಕಂದ್ರೆ ಸರ್ ಅವತ್ತಿಂದ ನೀವು ಅಲ್ಲ ಸರ್, ನಿಲ್ರಿ ಒಂದ್ ನಿಮಿಷ.
Okay okay sir.